ಗಾಯ್ಸ್, ಇವತ್ತು ನಾನು ನಮ್ಮ ದೊಡ್ಡಮ್ಮನ ಮನೇಲಿದ್ದೀನಿ. ಇಲ್ಲಿಂದಲೇ ಬ್ಲಾಗನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ದುದ್ದ ಹೋಬಳಿ, ಹಾಸನ ತಾಲೂಕು, ಬಸವಘಟ್ಟ ಗ್ರಾಮ, ಬಸವಘಟ್ಟ ಗ್ರಾಮದ ಕೆರೆ ನೋಡಿ. ಅಟ್ಟದ ಮನೆ ಇದು ನೋಡಿ. ಬಾಗ್ಲ ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ, ವುಡ್ ವರ್ಕು. ಡೋರು ನೋಡಿ ಎಷ್ಟು ಚಂದ ಉಂಟು. ಆಗಿನ ಕಾಲದಲ್ಲೆಲ್ಲ ಡಿಸೈನ್ಸು ಈ ರೀತಿ ಎಲ್ಲ ಇರ್ತಿತ್ತು, ಈ ಥರ ಎಲ್ಲ. ದೊಡ್ಡಮ್ಮ ಎಲ್ಲದಕ್ಕೂ ಒಂದೊಂದು ಕೀ ನೇತಾಕ್ಬಿಟ್ಟಿದ್ದಾರೆ ನೋಡಿ. ಇಲ್ಲೂ ಒಂದುಂಟು, ಇಲ್ಲೂ ಒಂದುಂಟು, ಇಲ್ಲೂ ಒಂದುಂಟು, ಎಲ್ಲದಕ್ಕೂ ಒಂದು ಕೀ ಹಾಕ್ಬಿಟ್ಟಿದ್ದಾರೆ. ಈ ಸತಿ ನೋಡು, ಇಲ್ಲೊಬ್ರು ಪೇಷಂಟ್ ಆಗಿದ್ದಾರೆ ನೋಡಿ.
ಮಾತಾಡು.
ನೋಡಿ ಫ್ರೆಂಡ್ಸ್, ಎಲ್ಲ ಅಸಿಸ್ಟೆಂಟ್ಗಳಿದ್ದಾರೆ.
ಅಸಿಸ್ಟೆಂಟ್ಗಳು.
ಅಕ್ಕ ಬರೀ ನೀರ್ ಹಾಕಕ್ ಬಂದವ್ರೆ ಈ ಅಕ್ಕ. ನಾನು ಕಟ್ ಮಾಡಿದ್ದು.
ನೀವು ಒಂದೊಂದು ಸೌಟ್ ಬಾಳ ಜಾಸ್ತಿ ತಿನ್ನೋರೆ ಅಂತ ಅಲ್ರವ. ಹಂಗೆಲ್ಲ ಆಗಲ್ಲ.
ಫಸ್ಟ್ ಟೈಮ್ ಇವತ್ತು ಮಟನ್ ಕಟ್ ಮಾಡಿದ್ದು, ಕುಡ್ಲನ್ನು ಯೂಸ್ ಮಾಡ್ಬಿಟ್ಟು.
ಮಟನ್ ಆಲ್ವೇಸ್ ಜಿಡ್ಡು ಜಿಡ್ಡು.
ವರ್ಷ ತಡ್ಕೊ ಫ್ರೆಂಡ್ಸ್.
ವರ್ಷ ಮಾರ್ನಮಿ ವರ್ಷ ತಡ್ಕು. ಯಾವ್ದದೇ ಚಪ್ಪಲ್ ನಂದು ಕಣೆ.
ಮಟನ್ ಬೇಯ್ತಾ ಉಂಟು, ಸುಡ್ತಾ ಇದೆ. ಇನ್ನ ಈ ಕಡೆ ಅಕ್ಕಂದಿರು ಕೆಲಸ ಮಾಡ್ತಿದ್ದಾರೆ. ಈ ಅಕ್ಕನೇ ಜಾಸ್ತಿ ಕೆಲಸ ಮಾಡ್ತಾ ಇರೋದು, ಸವಿತಕ್ಕ ಅಂತ. ನೆನ್ನೆಯಿಂದ ಸುಸ್ತಾಗಿದೆಯಾ ಮೇಡಮ್?
ಹೌದು ಹೌದೌದು.
ಏನು ಈರುಳ್ಳಿ ಖಾರನಾ?
ಇದು ಚಿಕನ್ ಫ್ರೈಗೆ ಈರುಳ್ಳಿ ಖಾರ.
ಹೌದಾ? ಏನೇನು? ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ.
ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಸ್ವಲ್ಪ ಪುದೀನ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಚಕ್ಕೆ.
ಚಕ್ಕೆ ಹಾಕಿದ್ದೀರಾ? ಹಾಂ ಹಾಂ ಜಾಸ್ತಿ ಆಗುತ್ತೆ ಅನ್ಸುತ್ತೆ ಇದು ಮಿಕ್ಸಿ.
ಇಲ್ಲ, ರುಬ್ಬಿದ್ರೆ ಸರಿ ಹೋಗುತ್ತೆ ನೋಡೋಣ.
ಅನ್ನಪೂರ್ಣೇಶ್ವರಿ ಸವಿತಾ ಅವರು ಇವತ್ತು.
ಯಾವಾಗ ಬಂದ್ರು ಅವರನ್ನೇ ನಾವು.
ನೋಡಿ, ಒಬ್ರು ಪಾತ್ರೆ ತೊಳಿತಿದ್ದಾರೆ, ತೋರಿಸ್ತೀನಿ ರೀ. ಅಲ್ಲಿ ನೋಡಿ, ಪಾತ್ರೆ ತೊಳಿತಿದ್ದಾರೆ. ಇಲ್ಲಿ ನೋಡಿ ಅನಿತಾ ಮೇಡಮ್.
ಹೇಳ್ರಿ, ಪಾತ್ರೆ ತೊಳಿತಾ ಇದೀನಿ ಕಣ್ರಿ.
ಆಯ್ತೇನ್ರಿ ತೊಳೆದು?
ಮುಖನೇ ತೊಳ್ದಿಲ್ಲ, ಹಂಗಂಗೆ ತೋರಿಸ್ತಿದ್ದೀರಲ್ರಿ.
ಇರ್ಲಿ, ತೊಳ್ರಿ, ನೋಡ್ಬೇಕು.
ಆಯ್ತು, ತೊಳ್ದು ಬರ್ತಾ ಇದೀನಿ.
ಎಲ್ಲಿಗೆ ಪುಟ್ಟಿ?
ನಮ್ಮ ಅತ್ತೆ ಮಾವ.
ಹೌದಾ? ಚಿನ್ನ ಕೊಟ್ಟು ಬರ್ತಾಳಾ?
ಮಟನ್.
ಒಂದೇ ಊರಿಗೆ ಕೊಟ್ಟಿರೋದು ನಮ್ಮ ಅನಿತನ್ನ. ತವ್ರ ಮನೆ, ಗಂಡನ ಮನೆ ಇದೇ ಊರು. ಈಗ ತವ್ರ ಮನೇಲಿದ್ದಾರೆ ಮೇಡಮ್.
ಇಲ್ಲಿ ಹೊಡ್ತೀನಿ, ಅಲ್ಲಿ ಹೊಡ್ತೀನಿ.
ನೆನ್ನೆ ಅಲ್ಲಿದ್ದ?
ಹಬ್ಬ ಎಲ್ಲ ಅಲ್ಲಿ ಮುಗಿಸ್ಕೊಂಡು ರಾತ್ರಿ ಬಂದೆ.
ಎಷ್ಟು ಕೆಜಿ ಸವಿತಕ್ಕ ಮಟನ್? ಒಂದು 5 ಪಕ್ಕ ಐದಾ?
ಮಟನ್, ಐದು ಐದು. ಪಕ್ಕ 5 ಕೆಜಿ ಮಟನ್ನು, 5 ಚಿಕನ್.
ಇವನೇ ನೋಡಿ ನಮ್ಮ ಹರೀಶ.
ಒಂದು ಹೆಣ್ಣು ಹೆಣ್ಣು ಬೇಕು ನಮ್ಮ ಹರ್ಷನ್ಗೆ ನೋಡಿ. ತುಂಬಾ ಒಳ್ಳೆ ಹುಡುಗ ಆಯ್ತಾ, ನೋಡಿ ಅಪ್ರೋಚ್ ಮಾಡಿ ಯಾರಾದ್ರು. ಇವರು ಸುನೀತಕ್ಕ ಅಂತ, ದೊಡ್ಡಕ್ಕ, ನನ್ನ ಫೇವ್ರೇಟು. ರೈಸ್ ಮಾಡ್ತಿದ್ದಾರೆ. ಇವ್ರದ್ದು ಜವಾಬ್ದಾರಿ ರೈಸ್ ಮತ್ತೆ ಮುದ್ದೆ ಮಾಡೋದು. ನಂದು ಮತ್ತೆ ನಮ್ಮ ಎರಡನೇ ಅಕ್ಕಂದು ಸಾಂಬಾರು ಮತ್ತೆ ಚಿಕನ್ ಚಾಪ್ಸ್ ಏನೋ ಅವಳು ಜಾಸ್ತಿ ಮಾಡ್ತಾಳೆ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೀನಿ ಅಷ್ಟೇ. ಚಿಕ್ಕವಳು ಕ್ಲೀನಿಂಗಿಗೆಲ್ಲ ಹೆಲ್ಪ್ ಮಾಡ್ತಿದ್ದಾಳೆ.
ಸೂಪರ್ ಆಗಿ ಮಾಡ್ತೀವಿ ನೋಡಿ ಗೈಸ್, ಲಾಗ್ ಮಾಡ್ತಾವಳೆ ಲಾಗು.
ಈಗ ಚಿಕನ್ ಅನ್ನು ತೊಳ್ಕೊಡ್ಬೇಕು, ನೀರು ಬೇಕು ಅಕ್ಕ, ಎಲ್ಲ ನೀವೇ ಹೆಲ್ಪ್ ಮಾಡ್ಬೇಕು, ನಾವು ತೊಳ್ದಾಕದಷ್ಟೇ.
ತೊಳಿ ತೊಳಿ ತೊಳಿ.
ಚಿಕನ್ ಮಟನ್ ವಾಷಿಂಗ್ ಎಲ್ಲ ನಂದೇ ಕೆಲಸ.
ವಾಷಿಂಗ್ ಡಿಪಾರ್ಟ್ಮೆಂಟ್ ನಿಮ್ದು ಇವತ್ತು. ನಮ್ಮ ಮಮ್ಮಿ ಮಾಡೋರು.
ನಮ್ಮ ದೊಡ್ಡಮ್ಮ ಮತ್ತೆ ಇನ್ನೊಬ್ಳು ಕಸಿನ್, ಮೂರನೇವಳು ನನ್ನ ವಾರ್ಗೆಯವಳು, ಅವರೆಲ್ಲ ಯಾವುದೋ ಒಂದು ಫಂಕ್ಷನ್ ಇದೆ ಅಂತ ಹೋಗಿದ್ದಾರೆ. ಮಟನ್ ಒಂದು ಹಂತಕ್ಕೆ ಬಂದಿದೆ, ಎಲ್ಲ ಅಕ್ಕನೇ ಸರಿ ಮಾಡಿರೋದು. ಕುದೀತಿದೆ ನೋಡಿ ಮಟನ್, ಇನ್ನ ಚೆನ್ನಾಗಿ ಕುದಿ ಬಂದು ಬೇಯಬೇಕು ಮಟನ್ ಸಾಂಬಾರು.
ಇದೊಂದ್ ಸ್ವಲ್ಪ ಬೇಯ್ಬೇಕಷ್ಟೇ, ಎಲ್ಲ ರೆಡಿ. ಬೆಂದ್ರೆ ಆಗೋಯ್ತು.
ಬನ್ನಿ, ಈಗ ಅಕ್ಕ ಒಲೆ ಮೇಲೆ ಮುದ್ದೆ ಮಾಡ್ತಿದ್ದಾಳೆ, ತೋರಿಸ್ತೀನಿ ನೋಡಿ. ಅಕ್ಕ ಒಲೆ ಕಚ್ಬಿಟ್ಲು. ಇದೇ ಮೆಮೊರೀಸು ಅವಳೊಟ್ಟಿಗೆ ನನಗೆ ಚಿಕ್ಕದ್ರಲ್ಲಿ ಇದ್ದಿದ್ದು. ಕಚ್ಚೇ ಬಿಟ್ಲು, ರೊಟ್ಟಿ ಹಾಕೊಡೋಳು ಅವಾಗ. ರಾಗಿ ರೊಟ್ಟಿ ಜಾಸ್ತಿ ಮಾಡ್ತಾ ಇದ್ದಿದ್ದಲ್ವಾ ಸುನೀತಕ್ಕ?
ರಾಗಿ ರೊಟ್ಟಿ ಜಾಸ್ತಿ ಅವಾಗ.
ಮೇಣದ ಬತ್ತಿ ಕಚ್ಕೊಂಡು ನೋಡಿ, ಒಲೆ ಕಚ್ಚೋದು ಒಂದು ಟೆಕ್ನಿಕ್ಕು, ಎಲ್ಲರಿಗೂ ಬರಲ್ಲ. ಎಷ್ಟು ನೀಟಾಗಿ ಎಡಮಟ್ಟೆಲ್ಲ ಕಚ್ಚಿರೋದ.
ಸೋಗಿ ಹಾಕ್ಬಿಟ್ಟು ಸ್ವಲ್ಪ.
ಈಗ ಮುದ್ದೆ ಹೆಸ್ರನ್ನ ಕುದಿ ಇಟ್ಟಿರೋದು ಅಂತೀವಿ ನೋಡಿ. ಹಳ್ಳಿ ಕಡೆ ಒಲೆಗಳು ಇದೇ ತರ. ಅದು ವಾಗಾಲೆ, ಇದು ಒಲೆ. ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಇದ್ರ ಮುಂದೆ ಕುತ್ಕೊಂಡು ರೊಟ್ಟಿ ತಿನ್ನೋದು ಅಂದ್ರೇನೆ ಖುಷಿ. ಅವಾಗ ಒಲೆ ಮುಂದೆ ಕುತ್ಕೊಳಕ್ಕೆ ಕಿತ್ತಾಟ ಅಲ್ವಾ? ನಾನು
ಒಲೆ ಮುಂದ್ ಕುತ್ಕೊಳ್ಳೋಕೆ ಕಿತ್ತಾಟ ಅವಾಗ.
ನನಗಂತೂ ಫಸ್ಟ್ ಪ್ಲೇಸ್ ಇರೋದು. ಇದು ವಾಗಲೆ ಪೈಪಿಂಗ್ಗೆ ಅಟ್ಟದ ಮೇಲೆ ಮೇಲೆ ಹೋಗಿರುತ್ತೆ. ಚಿಕನ್ ಎಲ್ಲ ಒಗ್ಗರಣೆಗೆ ಹಾಕೋಣ ಅಂದ್ಬಿಟ್ಟು ಇಡ್ತಿದ್ದಾರೆ. ಅದು ಇನ್ನೊಂದ್ಸಲ ಇದು ಸ್ವಲ್ಪ ಬೆಂದಾದ್ಮೇಲೆ ಅದನ್ನ ಮತ್ತೆ ಇನ್ನೊಂದ್ಸತಿ ಬೇಯಕ್ಕೆ ಇಟ್ಕೊಳ್ಳೋಣ ಮುದ್ದೆ ಆಗೋ ಹೊತ್ತಿಗೆ ಅಂತ. ಅಕ್ಕ ಫುಲ್ ಎಫರ್ಟ್ ಹಾಕಿ ಮಾಡ್ತಾ ಉಂಟು ಎಲ್ಲ. ಈರುಳ್ಳಿ ಖಾರ ಹಾಕಿದ್ರಲ್ವ? ಚಿಕನ್ ರೋಸ್ಟಾ ಚಾಪ್ಸ್ ಥರ ಮಾಡ್ತಿದ್ರು ಚಿಕನ್. ಈ ಅಕ್ಕ ನೋಡಿ ಇನ್ನು ಮುದ್ದೆ ಮಾಡ್ತಾನೆ ಇದ್ದಾರೆ.
ಇದೆ.
ಇವಾಗ ಕುದಿ ಬರ್ತಿದೆಯಂತೆ.
ಬಿಸಿ ತರ ಇದೆ.
ನೋಡಿ, ಮುದ್ದೆ ಹೆಸರಿಗೆ ಹಿಟ್ಟು ಹಾಕ್ತಾ ಇದ್ದಾರೆ. ಹಂಗೆ ಕುದಿ ಬರುತ್ತಲ್ಲ, ಅವಾಗ ಹಾಕ್ಬೇಕು. ತಗೋಬ ತಗೋಬ ಬೇಗ.
ಉಪ್ಪು ಹಾಕಿದ್ರಾ?
ಹಾಕಿದ್ದೀನಿ.
ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡುವಾಗೆಲ್ಲ ಅರಳುಪ್ಪನ್ನ ಒಂದು ನಾಲ್ಕಳಿ ಹಾಕೊಂಡು ಇದು ಮಾಡಿದ್ರೆ ಮುದ್ದೆ ಜಾಸ್ತಿ ಗಂಟು ಬರಲ್ಲ.
ಫ್ರೆಂಡ್ಸ್, ನಾನು ಅಲ್ಲಿ ಮಟನ್ನು ಚಿಕನ್ನು ಎಲ್ಲ ಮಾಡಿ ಬಂದಿದ್ದೀನಿ ಫ್ರೆಂಡ್ಸ್.
ನಾನು ಮುದ್ದೆ ಸ್ಟಾರ್ಟ್ ಮಾಡಕ್ ಮಾಡಿದ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ಇವಾಗ.
ಆದ್ರೂ ಇವಳು ಇನ್ನೂ ಬರೀ ಮುದ್ದೆ, ಇನ್ನು ಮುದ್ದೆ ಇನ್ನು ಹಿಂಗ್ ಕುಗ್ತಾ ಇದ್ದಾಳೆ,
ಮುದ್ದೆ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ಇವಾಗ. ಇಡಿಯಟ್ ಎಲ್ಲ.
ಕುಗ್ತಾ ಇದ್ದಾಳೆ. ತುಂಬಾ ಲೇಸಿ ಅಂಡ್ ಸ್ಲೋ,
ಏ ಇಡಿಯಟ್ ಎಲ್ಲ, ಒಲೆ ಉರಿಯೋದ್ ಬೇಡವಾ? ನೀನೇನೋ ಸ್ಟವ್ ಮೇಲೆ ಅಲ್ಲಿ ಮಾಡಿ ಬಂದೆ ಅಲ್ಲಿ.
ತುಂಬಾ ಲೇಸಿ ಅಂಡ್ ಸ್ಲೋ.
ನೋಡಿ,
ಒಲೆ ಉರಿಯೋದ್ ಬೇಡವೇನೋ? 5 ನಿಮಿಷಕ್ಕೆ ನಾನು ರೈಸ್ ಮಾಡ್ಲಿಲ್ವಾ ಸ್ಟವ್ ಮೇಲೆ?
ಹೇಳಕ್ಕೆ ದೊಡ್ಡಕ್ಕ ಆದ್ರೆ ಬಟ್ ಎದ್ರಿಗಿನ್ನ ಚಿಕ್ಕ ತರ ಇವಳ್ದು ತುಂಬಾ ಸ್ಲೋ.
ಇದಕ್ ನೀವೇನಂತೀರ?
ನನಗೆ ಜಾಸ್ತಿ ಕೆಲಸ ಹೇಳಲ್ಲ ಗಾಯ್ಸ್ ಯಾರನ್ನು.
ನನ್ ಕೇಳಕ್ಕಿಂತ ಮುಂಚೆನೆ ಎಲ್ಲ
ಅದಕ್ಕೆ ನಾವ್ ಹೇಳಕ್ಕೆ ಹೋಗಲ್ಲ.
ನನ್ನ ಯಾರು ಜಾಸ್ತಿ ಜಾಸ್ತಿ ಯಾರು ಕೆಲಸ ಹೇಳಲ್ಲ. ನನಗೆ ಗೊತ್ತು ನಾನು ಜಾಸ್ತಿ ಕೆಲಸ ಮಾಡಲ್ಲ ಅಂತ.
ಅದಕ್ಕೆ ನಾವ್ ಏನು ಹೇಳಕ್ಕೆ
ಅದಕ್ಕೆ
ಅಲ್ಲ, ಸ್ಲೋ ಅಂತ ಹೇಳು, ಕೆಲಸ ಮಾಡಲ್ಲ ಅಂತ ಹೇಳ್ಬೇಡ. ನಿನ್ ಮರ್ಯಾದೆ ನೀನೇ ತಕ್ಕಬೇಡ ಅಕ್ಕ, ನನಗ್ ನೋವಾಯ್ತದೆ. ಇವತ್ತು ಫುಲ್ ಖುಷಿ ಆಗ್ತೈತೆ ಎಲ್ಲ ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ.
ನೋಡೋಣ, ಮುದ್ದೆ ಗಂಟಿರುತ್ತೆ. ದ್ರಾಕ್ಷಿ ಗೋಡಂಬಿ ಇರ್ತಾವ ಮುದ್ದೆ ನೋಡೋಣ.
ಏ ದ್ರಾಕ್ಷಿ ಗೋಡಂಬಿ ಎಂತದ್ದು ಇರಲ್ಲ ಇದು.
ದ್ರಾಕ್ಷಿ ಗೋಡಂಬಿ ಎಷ್ಟು ಹಾಕಿರ್ತಾಳೆ ನೋಡೋಣ ಮುದ್ದೆಗೆ.
ಮುದ್ದೆ ಚೆನ್ನಾಗ್ ಬರುತ್ತೋ ಇಲ್ವೋ ಅಂತ.
ದ್ರಾಕ್ಷಿ ಗೋಡಂಬಿ ಹಾಕ್ತಾಳೆ ಸ್ವಲ್ಪ ಅವಳು, ಏನು ಮಾಡಕ್ಕಾಗಲ್ಲ.
ಅದ್ರಲ್ಲೇ ರೆಡಿ ಮಾಡ್ತೀನಿ, ಹಾಕಲ್ಲ ನನಗೆ ಇಷ್ಟ.
ಏ ಇಬ್ರಾಳು ಎಫರ್ಟ್ ಹಾಕ್ಬಿಟ್ಟು ಗಂಟಿಲ್ದಂಗೆ ತಿರುತ್ತೀವಮ್ಮ. ಅದೇನಾರ ಆಗ್ಲಿ ನಿನ್ಗಂತೂ ನೈಸ್ ಮುದ್ದೆ ಇಕ್ತೀವಿ ಸಪ್ರೇಟ್ ಆಗಿ. ಒಲೆಲ್ ಚೆನ್ನಾಗಿರುತ್ತೆ ಮುದ್ದೆ, ಒಲೆ ಚೆನ್ನಾಗಿ ಉರಿಬೇಕಷ್ಟೆ.
ಹ್ಮ್ ಒಲೆ ಹುರಿದ್ರೆ ಬೇಗ ಆಗುತ್ತೆ, ಉರಿಬೇಕಲ್ಲ. ಅಲ್ಲೋಗಿ ನಾನು ಸೋಗಿ ತಂದ್ಬಿಟ್ಟು ಸ್ವಲ್ಪ ಇವಾಗ. ಅದಕ್ಕೆ ಇದಕ್ಕೆ ಮುದ್ದೆ ಕೋಲ್ ಅಂತೀವಿ, ಅದಕ್ಕೆ ಕಾವುಗೋಲ್ ಅಂತೀವಿ.
ಅದ್ ಮುದ್ದೆ ಕೋಲು, ಇದು ಕಾವುಗೋಲು ಅಂತ ಹಿಂಗೆ ಇಟ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಕಾಲಲ್ಲಿ ಪ್ರೆಸ್ ಮಾಡ್ಕೊಂಡು ಆಮೇಲೆ ಮುದ್ದೆ ತಿರ್ತಕ್ಕಂಥದ್ದು. ಹಳ್ಳಿಗಳಲ್ಲಿ ಈ ತರದೆಲ್ಲ ಇದ್ದೇ ಇರ್ತಿತ್ತು. ನಮ್ಮನೇಲೂ ಇತ್ತು, ಇವಾಗಿಲ್ಲ. ಈಗ ನಮ್ ದೊಡ್ಡಮ್ಮರ ಮನೇಲಿ ನೋಡಿ ಇದು ಇನ್ನೂ ಇದೆ ಕಾವುಗೋಲು.
ಕಾವುಗೋಲು.
ಈಗ ನೋಡಿ ಅಕ್ಕ ತಿರುತ್ತಿದ್ದಾರೆ. ಆ ರೀತಿ ಸಪೋರ್ಟ್ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮುಟ್ಟೋದು. ಕಾಲು ಸ್ವಲ್ಪ ಅಲ್ಲಿ ಕೆಳಗೆ ಇರುತ್ತೆ, ಮೇಲೇನ ಹಾಕೋಣಲ್ಲ ಅಷ್ಟು. ಈ ರೀತಿ ತಿರುಗಬೇಕು. ಇದು ಏನು ಹಳೇ ಕಾಲದಿಂದ ಮುದ್ದೆ ತಿರುವುವಂತಹ ಒಂದು ಸಂಪ್ರದಾಯ ಬಂದಿರೋದು.
ಹೊಗೆ ಕಣ್ಣು ಬೇರೆ ಉರಿಯುತ್ತೆ ಒಲೆ ಅಲ್ವಾ.
ಒಲೆ ಅಲ್ವಾ, ಕಣ್ಣು ಉರಿಯುತ್ತೆ ಅಂತಾರೆ. ಈಗೆಲ್ಲ ಈ ರೀತಿ ಯಾರು ತಿರುವಲ್ಲ, ಹಳ್ಳಿ ಕಡೆ ಈ ರೀತಿ ಮಾಡೋದುಂಟು ಜಾಸ್ತಿ ಜನಕ್ಕೆ. ಅದು ಗ್ರಿಪ್ ಆಗುತ್ತೆ ನೋಡಿ, ಹಂಗಾಗಿ ಅಲ್ಲಾಡಲ್ಲ ತಪ್ಪಲಿ. ಇನ್ನೊಂದ್ಸಲ ತಿರ್ಕೋತಿದ್ದಾರೆ ಫೈನಲ್ ಆಗಿ. ಸ್ವಲ್ಪ ತಿರುವಾದ್ಮೇಲೆ ಬೇಯಕ್ಕೆ ಬಿಡಬೇಕು, ಅದಾದ್ಮೇಲೆ ಇದು ಮಾಡಬೇಕು. ಅವಾಗೆಲ್ಲ ಎಷ್ಟೆಷ್ಟು ಕಟ್ಟೋರು?
ಒಂದ್ ನಾಲ್ಕು ಮನೆಯವರಿಗಲ್ವಾ, 4-5 ಮುದ್ದೆ ಆದ್ರೆ ಸಾಕಾಗಿತ್ತು.
ಇವಾಗ ಮುದ್ದೆ ಕಟ್ತಾರೆ, ತಿರುವಿದ್ದಾರೆ. ಇವಾಗ ಎತ್ತಾಕೊಂಡು ಎತ್ತಾಕೊಂಡು ಈ ಮನೆ ಮೇಲೆ ಕಟ್ಟಿಡ್ತಾರೆ ಮುದ್ದೆನ. ಸ್ಟೀಲ್ ಬೌಲ್ ಕೊಡ್ತೀನಿ ರೀ, ಇದಕ್ಕೆ ಹಾಕೊಂಬಿಡಿ ಅಕ್ಕ. ಒಲೆ ನೋಡಿ, ಅಡುಗೆ ಎಲ್ಲ ಆದಮೇಲೆ ಕೆಂಡ, ಬಿಸಿ ಬಿಸಿ ಒಲೆ ಫ್ರೆಂಡ್ಸ್ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪನೇ ತಿರುಗ್ಕೊಂಡು ಈ ಮಣೆ ಮೇಲೆ ಹಾಕೊಂಡು ಮುದ್ದೆ ಕಟ್ತಾರೆ ಈ ರೀತಿ ನೋಡಿ.
ಅದು ಕಪ್ಪೆ ಚಿಪ್ಪು ಅಂತ.
ಕಪ್ಪೆ ಚಿಪ್ಪು.
ಅದರಲ್ಲೇ ಹಾಕೋತಾ ಇದ್ದಿದ್ದು. ನೋಡಿ, ಮುದ್ದೆ ತಟ್ಟೆಗೆ ತೋರಿಸ್ತಾ ಇದ್ದೀವಿ.
ಬಿಸಿ ಬಿಸಿ ಇರುತ್ತೆ, ಸುಡ ಮುದ್ದೆ ಸುಡ್ತಾ ಇರುತ್ತೆ.
ಬಿಸಿ ಬಿಸಿ ಮುದ್ದೆ ನೋಡಿ, ಹಳ್ಳಿ ಸ್ಟೈಲ್ ಮುದ್ದೆ.
ಸ್ವಲ್ಪ ಕೈಯಲ್ಲಿ ನೀರು ಹಾಕೊಂಡು.
ಎಲ್ಲರೂ ಲೈಕ್ ಕೊಡಬೇಕು ಫ್ರೆಂಡ್ಸ್. ಒಲೆಲಿ ಹೆಂಗೆ ಮಾಡೋದು ಅಂತ ಫುಲ್ ಡೀಟೇಲಾಗಿ ತೋರಿಸಿದ್ದೀನಿ, ನೀವು ಲೈಕ್ ಕೊಡಲೇಬೇಕು. ಸಖತ್ತಾಗಂತು ಬಿಸಿ ಬಿಸಿ ಮುದ್ದೆ, ಮಟನ್ ಸಾಂಬಾರು, ಚಿಕನ್ ಚಾಪ್ಸ್ ರೆಡಿ ಇದೆ ನೋಡಿ. ಈ ರೀತಿ ಕಟ್ಟಿ ಹಾಕೊಂಡು ಊಟ ರೆಡಿಯಾಗಿ ಎಲ್ಲ ಊಟ ಕೂತಿದ್ದೀವಿ.
ನೀವೊಂದು ತಟ್ಟೆ ತೊಳ್ಕೊಂಡ್ ತಗಬಾ. ಮುದ್ದೆ ಇಲ್ಲಿಕ್ಕೆ ಒಳಕ್ಕೆ ಬಂದು
ಸಾಂಬಾರು ತರ್ತಾರೆ ಅಕ್ಕ ಎಲ್ಲರಿಗೂ. ಇಲ್ಲಿ ಸ್ವಲ್ಪ ಹಾಕಿಸ್ಕೊಂಡಿದ್ದಾರೆ, ಇನ್ನು ವೆಯ್ಟಿಂಗು. ಈ ಕಡೆ ಇನ್ನೂ ಊಟಕ್ಕೆ ಬರಬೇಕು.
ಅಲ್ಲೇ ಮಜ್ಜಿಮ ತೊಳ್ಕೊಬಾರ ಒಂದ್ ತಟ್ಟೆ.
ಅಕ್ಕ ಈ ಕಡೆ ಇದೆ, ಇನ್ನೊಬ್ರು ಆ ಕಡೆ ಇದ್ದಾರೆ. ನಮ್ಮ ಪುಟ್ಟಿದ್ದು ನಮ್ಮ ಹರ್ಷಂದು ಊಟ ಆಯ್ತಾಗ್ಲೇ.
ಹಂಗೆ ಕೂತ
ಊಟಕ್ಕೆ ಸವಿತಾನೆ.
ನಾವ್ ಇಕ್ಕತಕ್ಕ ತಡ್ಕಡೆ ನೀವು.
ಅದಕ್ಕೂ ಒಂದು ಪ್ಲೇಟ್ ಇದಕ್ಕೇನಿಲ್ಲ, ಬಟ್ಲ ಫ್ರೈ ಆಗುತ್ತೆ.
ಜಾಸ್ತಿ ಹಾಕ್ಬೇಡ, ತಿನ್ನಕ್ಕಾಗಲ್ಲ. ನಾನು ಮಟನ್ ಜಾಸ್ತಿ ತಿನ್ನಂಗಿಲ್ಲ, ಕಮ್ಮಿ ಹಾಕು. ಸಾಕು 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 ಸಾಕು. ಬರೀ ಸಾಂಬಾರು ಬಿಡಿ. ಅಲ್ಲ, ಬರೀ ನೀರು ನೀರು ಥರ ಬಿಡ್ತಾ ಇದೆಯಲ್ಲ, ತಿರುಬಿಡೆ ಸಾರು.
ಏಯ್, ತಿರುಗಿ ಬಿಟ್ಟಿಲ್ಲ ತಗೋ.
ಏಯ್, ನೀರು ನೀರು ಥರ ಬರ್ತೈತೆ.
ಇಲ್ಲ ನೋಡು.
ನೀನು ನೀರು ಥರನೇ ಮಾಡಿದ್ವಿ ಸಾರು.
ಏ ಇಲ್ಲ, ಚೆನ್ನಾಗಿ ಹೆಂಗೆ ತುಂಬಾ ಗಟ್ಟಿರ್ಬಾರ್ದು ಮಟನ್ ಸಾರು.
ತೆಳ್ಳಗೆ ಮಾಡಿದಾಳೆ ಮಟನ್ ಸಾಂಬಾರು. ಏನು ಮಾಡಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾ ಇದ್ವಿ. ಅವ್ರ ಸಾಂಬಾರ್ಗಿಂತ ನಮ್ಮ ಮುದ್ದೆನೇ ಫಸ್ಟ್ ಕ್ಲಾಸ್.
ಎಂಥದ್ದು ಇಲ್ಲ, ತಿನ್ನು ಸುಮ್ಮನೆ. ಓ, ತಿನ್ನು ತಿನ್ನು ನೋಡ್ತಾನೆ ಹೇಳ್ತಾಳೆ.
ಬೈತಾವಳೆ ಫ್ರೆಂಡ್ಸ್, ಇನ್ನೊಂದ್ಸತಿ ಬೈಯಿ.
ತಿನ್ನು ಸುಮ್ಮನೆ, ಎಂಥದ್ದು ಇಲ್ಲ, ತಿಂದು ತಿನ್ನು ತಿಂದು ನೋಡ್ದೇ ಇಲ್ಲ. ಮದುವೆ ಮನೇಲೆಲ್ಲ ಹೆಂಗಿರುತ್ತೆ ಮಟನ್ ಸಾಂಬಾರು, ತೆಳುಗ್ತಾನೆ ಇರುತ್ತೆ.
ಹಂಗ್ ಮಾಡಿದ್ಯಾ?
ಹಾ, ಆ ಥರ ಆ ಟೇಸ್ಟೇ ಮಾಡಿರೋದು ನಾನು.
ಮದ್ವೆ ಮನೆದೆಲ್ಲ ಬೀಗ್ರೂಟದ್ದು ಅಂತ ಹೇಳು.
ಬೀಗ್ರೊಟ್ಟದ್ದು ಎಲ್ಲ ಹೆಂಗಿರುತ್ತೆ ಆ ಥರ ಮಾಡಿರೋದು ನಾನು.
ನೋಡಿ, ಮುದ್ದೆ ತಿರುವಿದಾಳೆ ಅಕ್ಕ ಚೆನ್ನಾಗಿ, ಸ್ವಲ್ಪ ಜಾಸ್ತಿ ಹಾಕು ಬೇಡ. ಇದು ಚಿಕನ್ ಗ್ರೇವಿ. ಊಟ ಮುಗಿಸಿದ್ಮೇಲೆ ವೇಸ್ಟ್ ಆಗ್ಬಾರ್ದು ಅಂತ ಚಿಕನ್ ಸೈಡ್ಸ್ ಎಲ್ಲ ತಿನ್ಕೋತವಳೆ ನಮ್ಮ ಅಕ್ಕ. ಹೊಸ ಮನೆ ನೋಡಕ್ಕೆ ಬರ್ತಾ ಇದೀವಿ ಅಕ್ಕ ನಾನು ಎಲ್ಲ. ಹೊಸ ಮನೆ ನಮ್ಮ ದೊಡ್ಡಮ್ಮರ್ದು, ನಮ್ಮ ಹರ್ಷ ಕಟ್ಟಿಸ್ತಾ ಇದ್ದಾನೆ ನೋಡಿ, ಚೆನ್ನಾಗಿದೆ. ನಾನು ಅವಾಗ ಒಂದ್ಸಲ ಬಂದು ಹೋಗಿದ್ದೆ ಸ್ನೇಹಿತರೆ. ಎಲ್ಲ ಕೆಲಸ ನಡೀತಾ ಇದೆ.
ಇದು ಸೊಂಪು ಸಖತ್ ದೊಡ್ಡದು ತ್ರಿವೇಣಿ, ಸಖತ್ ದೊಡ್ಡ ಸೊಂಪು, ತುಂಬಾ ದೊಡ್ಡದು ಮಾಡಿದ್ದಾರೆ.
ಹಾ, ಎತ್ತಾಕಿದ್ರೆ ತಕ್ಕೊಡಕ್ ಹರ್ಷನೇ ಬರ್ಬೇಕು. ಇದು ವಾಟರ್ ಪ್ರೂಫ್ ಅನ್ಸುತ್ತೆ ಮೊಬೈಲ್. ಬಾಗ್ಲು ನೋಡಿ, ನೀರಿಗೆಲ್ಲ ಇದಾಗಬಾರ್ದು ಅಂತ ಪೈಪ್ ಹಾಕಿದ್ದಾರೆ. ಹೊಸ್ಲು ನೋಡಿ ಫ್ರೆಂಡ್ಸ್. ಓ, ಟೈಲ್ಸ್ ಹಾಕಿದ್ದಾರೆ ಸುನೀತಕ್ಕ. ಶೂ ಹಾಕೊಂಡ್ ಬರ್ಬೋದಲ್ಲ? ವಾ, ಸೀಲಿಂಗ್ ಎಲ್ಲ ಹಾಕ್ಬೇಕಿನ್ನು. ಸಖತ್ ದೊಡ್ಡದಿದೆ ಹಾಲು.
ಸಖತ್ ದೊಡ್ಡದಿದೆ ಹಾಲು.
ಎಲ್ ಶೇಪ್ದೊಂದು ಸೋಫಾ ಹಾಕೊಂಡ್ಬಿಟ್ರೆ ಸಕ್ಕತ್ತಾಗಿರುತ್ತೆ. ಕಿಟಕಿ ನೋಡಿ.
ಇವಾಗ ಈ ಜಾಗದಿಂದ ನಮ್ದೇ ಆಚೆ.
ಓ ಮೈ ಗಾಡ್, ಏನ್ ಕಮ್ಮಿ ಹಾಲ ಇದು, ಸಖತ್ತಾಗೈತೆ.
ದೊಡ್ಡದಿದೆ ಹಾಲು. ನಾವು ಫೌಂಡೇಶನ್ ಮಾಡಿದಾಗ ಚಿಕ್ಕದ್ ಬರುತ್ತೆ ಹಾಲು ಅನ್ಕೊಂಡ್ವಿ, ಇವಾಗ ನೋಡಿದ್ರೆ ಇಷ್ಟು ದೊಡ್ಡ ಕಾಣಿಸ್ತೈತಾ.
ನೋಡಿ, ಇದೆಲ್ಲ ಬಾರ್ಡ್ರು. ಹುಷಾರಾಗಿ ನಡಿ, ಜಾರುತ್ತೆ.
ಇಲ್ಲಿ ಫ್ರಿಜ್.
ಓ ದೇವ್ರು, ಅಡುಗೆ ಮನೆನೂ ಏನು ದೊಡ್ಡದೇ, ಸಿಕ್ಕಾಬಿಟ್ಟೆ ಹ್ಯೂಜ್. ಶೆಲ್ಫ್ ಎಲ್ಲ ಹಾಸನ್ ಗ್ರೀನು ಇದೆ ಚಂದ. ಹಿಂಗೆ ಇದ್ರೆ ಕ್ಲೀನ್ ಮಾಡ್ಕೊಳಕ್ ನೀರು ಆಚೆ ಬರಲ್ಲ.
ಆಚೆ ಬರಲ್ಲ.
ಇದೊಂದು ಸ್ವಲ್ಪ ಜಾಸ್ತಿ ಹೈಟ್ ಮಾಡಿದ್ದಾರೆ, ಸ್ವಲ್ಪ ಡೌನ್ ಮಾಡ್ಕೋಬೇಕಿತ್ತು. ಯಾಕಂದ್ರೆ ಚಪಾತಿ ಎಲ್ಲ ಮಾಡುವಾಗ ಕೈ ಹೊಡೆಯುತ್ತೆ.
ಏ ಹುಷಾರ್ ಕಂಡ್ರ ಮೇಲೆ.
ಹುಡುಗರೆಲ್ಲ ಮೇಕೋಯ್ತವ್ರೆ. ದೇವ್ರ ಮನೆ ನೋಡಿ.
ಅನಿತ ಹೇಳಿರೋದು ಇದು ಬ್ಲ್ಯಾಕ್ ಅಲ್ಲಿ ಬೇಡ, ವೈಟ್ ಬರುತ್ತೆ ನೋಡು. ಒಂದು ಲೆವೆಲ್ ಈ ತರ ಡಿಸೈನ್ ಏನು ಬೇಡ, ಹಂಗೆ ಲೆವೆಲ್ ವೈಟ್. ಅದನ್ನ ಹಾಕ್ಸಿ ಇದನ್ನ ತೆಗ್ಸು ಅಂತ ಅವಳು. ಬೇಡ, ಇದು ಚೆನ್ನಾಗಿಲ್ಲ.
ಕಪ್ಪಲ್ವಾ, ಬೇಡ.
ಕಪ್ಪು ಬೇಡ, ಅದನ್ನ ತೆಗ್ಸ್ಬಿಟ್ಟು ವೈಟ್ ಹಾಕ್ಸು. ಆಮೇಲೆ ಹಂಗೆ ವಾರ್ಡ್ರೋಬ್ ತರ ಇದು ಕಬೋರ್ಡ್ ತರ ಡ್ರಾಯರ್ ತರ.
ಸ್ಕ್ವೇರೇ ಇರ್ಲಿ, ಈ ತರ ಡಿಸೈನ್ ಬೇಡವಾಯ್ತು.
ಅಂತ.
ಚೆನ್ನಾಯ್ತಲ್ಲ.
ಆಮೇಲೆ ಅವಳು ಹೇಳ್ತಿರೋದು ಮೇಲ್ಕಂಗೆ ಗೋಪುರ ತರ ಮಾಡಿಸು ವುಡ್ಡಲ್ಲಿ ಅಂತ ಹೇಳ್ತಾ ಇದ್ಲು.
ಇದಕ್ಕ?
ದೇವ್ರ ಮನೆಗೆ.
ವುಡ್ಡಲ್ಲಿ?
ವುಡ್ಡಲ್ಲಿ ಗೋಪುರ ತರ ಮಾಡ್ಸಂಗೆ.
ಹೊಸ್ಲು ಬಾಗ್ಲು ಎಲ್ಲ ಟೀ ಕುಡ್ಡ.
ಈ ಗುಡ್ಡೆ ಎಲ್ಲ.
ಸಖತ್ತಾಗೈತೆ. ಈ ಕಡೆ ರೂಮ್ಸ್ ಇದಾವೆ, ನೋಡೋಣ ಬನ್ನಿ. ಮನೆ ತೋರಿಸ್ತೀನಿ ನಮ್ಮ ದೊಡ್ಡಮ್ಮ ಅವ್ರದ್ದು. ನೋಡಿ, ರೂಮ್ಸ್ ಎಲ್ಲ ಹ್ಯೂಜ್. ವಾರ್ಡ್ರೋಬ್ ಬರುತ್ತೆ. ಚೆನ್ನಾಗಿ ಪ್ಲಾನಿಂಗ್ ಎಲ್ಲ ಚೆನ್ನಾಗಾಗಿದೆ. ಸಾಧ್ಯ ಆದರೆ ಗೃಹ ಪ್ರವೇಶದ ವಿಡಿಯೋನು ನೋಡೋಣ. ಇಲ್ಲಿ ವಾಶ್ರೂಮು ನೋಡಿ, ವಾಶ್ರೂಮ್ಸ್. ಈ ಕಡೆನೂ ಒಂದು ರೂಮ್ ಉಂಟು. ಖುಷಿನಾ ತಮ್ಮ ಮನೆ ಕಟ್ತಾ ಇರೋದು?
ತುಂಬಾ ಖುಷಿ.
ಫಸ್ಟ್ ಫುಲ್ ಹಳೆ ಮನೆ ಇತ್ತು, ಅದಾದ್ಮೇಲೆ ಇನ್ನೊಂದು ಊರ್ ಮುಂದೆ ಮನೆ ಹಂಚಿಂದು.
ಚಿಕ್ಕದಾಗುತ್ತೆ ಅಂದ್ಬಿಟ್ಟು ಮತ್ತೆ ಇದು ಕಟ್ಟಿರೋದು. ಅದು ಚಿಕ್ಕದಾಯ್ತಂತ.
ಅಂದ್ರೆ ಕಾಲ ಕಾಲ ತಕ್ಕಂತೆ ಅಪ್ಡೇಟ್ ಇರ್ಬೇಕಲ್ಲ, ಹಂಗಾಗಿ.
ಇವಾಗ ಮತ್ತೆ ಇದು ಕಟ್ಟಿದ್ದು.
ನೋಡಿ, ಹೊಸ ಥರ ಸಿಂಕ್ ಅಂತೆ, ಫೈಬರ್ ಥರ ಏನೋ ಇದೆ. ಈ ಥರ ಕಟ್ ಮಾಡಿ ಹಾಕೊಂಡು ಗ್ರಾನೈಟ್ಗೆ. ಫ್ರೆಂಡ್ಸ್, ಸಾಧ್ಯ ಆದರೆ ನಾನು ಮನೆ ಓಪನಿಂಗ್ ಸೆರೆಮನಿಗೆ ಬಂದರೆ ಬರ್ತೀನಿ. ಬಂದರೆ ಅವಾಗ ಸಾಧ್ಯ ಆದರೆ ವ್ಲಾಗ್ ಮಾಡಿ ತೋರಿಸ್ತೀನಿ. ಮನೆ ಮಾತ್ರ ಸಿಕ್ಕಾಪಟ್ಟೆ ಪ್ಲಾನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ಯಾವ್ದು ತುಂಬ ಇಷ್ಟ ಆಯಿತು, ಕಿಚನ್ ತುಂಬ ಇಷ್ಟ ಆಯಿತು. ಮತ್ತು ಇವ್ರ ಮನೇಲೂ ಸ್ವಲ್ಪ ಮೆಂಬರ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಮನೆ ದೊಡ್ಡದಾಗೇ ಇರಬೇಕು, ಫ್ರೀಯಾಗಿರುತ್ತೆ. ಈಗ ಮಾಡಿ ಮೇಲೂ ಹೋಗ್ಬಿಟ್ಟು ಒಂಚೂರು ತೋರಿಸ್ತೀನಿ. ಮತ್ತು ಹೊರ್ಗಡೆನೂ ನೋಡಿ, ನೋಡಿ ಹೊರ್ಗಡೆನೂ ಎಷ್ಟೊಂದು ಜಾಗ ಉಂಟು, ಈ ಥರ ಇದೆ. ನೋಡಿ, ಹೊರ್ಗಡೆ ಹೋಗಕ್ಕೆ ಇಲ್ಲಿಗೆ ಇನ್ನೂ ಜಾಯಿಂಟ್ ಮಾಡ್ತಾರೆ ಈ ಕಡೆ. ಬ್ಯಾಕ್ ಸೈಡು ಇದೆ ನೋಡಿ. ಮಾಡಿ ಮ್ಯಾಕ್ ಹೋಗ್ಬರೋಣ.
ಇಲ್ಲ, ಆ ಕಡೆ ಇನ್ನೊಂದು ಇದೆ, ಇನ್ನೊಂದರಿ ಹೇಳ್ದೆ.
ಹೌದಾ?
ಬಾಗ್ಲಾಕ ಬಂದು ನಾಳೆ ಹೋಗ್ಬೇಕು.
ಇವತ್ತು ಹೋಗೋಣ ಅಂತ ಹೊರಟೆ, ಇವತ್ತು ಒಂದಿವ್ಸ ಹುಡುಕಾಡ್ದು.
ಆ ಕಡೆನೂ ಇದೆ. ಅಡುಗೆ ಗಿಡ್ಗೆ ಎಲ್ಲ ನಾನ್ ವೆಜ್ ಮಾಡುವಾಗ ಬೇಕಾಗುತ್ತೆ ಅಂದ್ಬಿಟ್ಟು ಈ ಕಡೆನೂ ಒಂದು ಹರಿ ಎಳ್ದಿದ್ದಾರೆ ನೋಡಿ, ಈ ಥರ ಉಂಟು. ಇದು ಫುಲ್ಲು ಅಡುಗೆಗೆನಾ?
ಅಡಿಗೆಗೆ.
ನೀರೊಲೆ ಬರುತ್ತಾ?
ನೀರೊಲೆ ಒಂದು, ಬಾತ್ರೂಮ್ ಒಂದು, ಇನ್ನೊಂದು ಬಾತ್ರೂಮ್ ಬರುತ್ತೆ ಅಲ್ಲಿಗೆ ಪಕ್ಕಕ್ಕೆ.
ಟಾಯ್ಲೆಟಾ ಆ ಕಡೆ ಮೂಲೆಗೆ?
ಅದ್ರ ಪಕ್ಕ ಒಂದು ನೀರೊಲೆ, ಇಲ್ಲಿಗೆ ಒಂದು ರೊಟ್ಟಿ ಮಾಡ್ಕೊಳಕ್ ಒಂದು ಅಡಿಗೆ ಮನೆ ತರ ಹಂಗೆ ಒಂದು ಗೋಡೆ ಹಾಕ್ಸ್ಬಿಟ್ಟು.
ನಾನ್ ವೆಜ್ ಮಾಡಿದ್ರೆ ಕೂತು ಊಟ.
ನಾನ್ ವೆಜ್ ಎಲ್ಲ ಇಲ್ಲೇನೆ.
ಇಲ್ಲಿ ಕಾಂಪೌಂಡ್ ಬರುತ್ತಾ?
ಬರುತ್ತೆ ಕಾಂಪೌಂಡ್ ಇಲ್ಲಿ.
ಅಲ್ಲಿ ಬರುತ್ತಾ?
ಫುಲ್ ಇದು ಫುಲ್ಲು ನಮ್ದೇಯ.
ಹಾ ಹಾ
ಇದು ಫುಲ್ಲು ಅಲ್ಲಿವರೆಗೂ, ರೋಡ್ವರೆಗೂ.
ಆ ಮನೆ.
ಮನೆ ಗೋಡೆ ಇದ್ರಿಂದ ಅಲ್ಲಿವರೆಗೂ ಫುಲ್ ನಮ್ದೇ ಇದು.
ಇದು ಅಕ್ಕ ಅವಾಗೆಲ್ಲ ಇತ್ಲಲ್ವಾ? ಏನೇನ್ ಮರ ಇತ್ತು ಹೇಳು?
ಇದು ಹೊಲ ಬೇರೆಯವ್ರದ್ದು, ನಮ್ಮ ಅಣ್ಣ ತಮ್ಮರು ನಾವು ಹಿತ್ಲು ಆ ಕಡೆ ಬರುತ್ತೆ, ಬಾ ತೋರಿಸ್ತೀನಿ.
ಇಲ್ಲಿ ಹಿತ್ಲಿತ್ತಲ್ಲ?
ಇದು ಹೊಲ ಇವಾಗ ಏನ್ ಮನೆ ಇದೆ, ಇದು ಹೊಲ.
ಆ ತುದಿಲ್ ಇರ್ತಿತ್ತು.
ಹಿತ್ಲು ಬಂದು ಆ ಕಡೆ ಕಿತ್ತು, ಅಲ್ಲಿ ತೋರಿಸ್ತೀನಿ ಬಾ ಹಿತ್ಲು.
ಹಿತ್ಲು, ಹುಣ್ಸೆ ಮರ, ತಿಪ್ಪೆ ಎಲ್ಲ ಇತ್ತಲ್ಲ.
ಅಲ್ಲಿ ಇದ್ದಿದ್ದು.
ಆಟ ಆಡಕ್ಕೆಲ್ಲ ಬರ್ತಿದ್ವಿ ಅವಾಗ. ಚಿಕ್ಕದ್ರಲ್ಲಿ ಇದ್ದಾಗ ಅಲ್ಲೆಲ್ಲ ಹುಣ್ಸೆ ಮರದ ಹತ್ರ ಎಲ್ಲ ಬಂದು ಆಟ ಆಡ ಹೋಯ್ತಿದ್ವಿ. ಹುಲ್ಲಿನ ಮೆದೆ ಎಲ್ಲ ಇತ್ತು ಅವಾಗ.
ಇಲ್ಲಿಗೆ ವಾಷಿಂಗ್ ಮಿಷಿನ್ ಇಡೋಕೆ ಅಂತ ಮಾಡಿದೆ. ಜಾಗ ಮಾತ್ರ ಫ್ರೀ ಆಗಿದೆ, ಇಲ್ಲೊಂದು ಸೋಪ್ ಹಾಕ್ಬಿಟ್ರೆ ಬಂದು ಕೂತ್ಕೊಳ್ಳೋಕೆ.
ಚಿಲ್ ಔಟ್ ಮಾಡಕ್ಕೆ ಸಕ್ಕತ್ತಾಗಿದೆ ರಾತ್ರಿ.
ಚೆನ್ನಾಗಿದೆ. ಇಲ್ಲಿ ಬಂದು ಇದು ಏನು ಹಿತ್ಲು, ತಿಪ್ಪೆ ಇದ್ದಿದ್ದು ಇಲ್ಲಿ.
ಆ ಮೂಲೆಯಲ್ಲಿ.
ಇದು ನೋಡಿ, ಇದು ನಮ್ದು. ಆ ತಿಪ್ಪೆ ಇದೆಯಲ್ಲ, ಅಲ್ಲಿಂದ ಇಲ್ಲಿ ಈ ರೋಡ್ವರೆಗೂ ನಮ್ದೇ ಇದು.
ಹಾ ಹಾ
ಇಲ್ಲಿ ಹಿತ್ಲಿತ್ತು, ಹುಣಸೆ ಮರ ಇತ್ತು ಮೂರು.
ಇದೊಂದು 5-6 ಕುಂಟೆ ಮೇಲೆ ಇರ್ಬೇಕೇನೋ, ಒಂದು 7 ಕುಂಟೆ ಇರ್ಬೇಕು ಅನ್ಸುತ್ತೆ.
ಒಟ್ಟಲ್ಲಿ
5-6 ಕುಂಟೆ ಇರ್ಬೇಕು ಜಾಗ ಇದು.
ಎಲ್ಲ ಜಾಗ ನಮ್ದೇ, ಫ್ರೀ ಜಾಗ. ಏನೇ ಫಂಕ್ಷನ್ ಮಾಡಿದ್ರು ಬೇಕಾದ್ರೆ ಇಲ್ಲೇ ಕೆಳಗಡೆನೆ.
ರೋಡ್ ಸೈಡ್ ಬಂದಿದ್ರಿಂದ ಒಳ್ಳೆ ಚೆನ್ನಾಗಾಯ್ತು. ಈ ಸರೌಂಡಿಂಗ್ ಹಾಕಿಸ್ತಾನಂತ ಕಂಪೌಂಡ.
ಕಾಂಪೌಂಡು ಸುತ್ತ ಹಾಕ್ಸುವಂತವ ನಾವು. ಯಾವಾಗ ಏನ್ ಹಾಕ್ಬೇಕು? ಆದ್ರೆ ಇದನ್ನೆಲ್ಲ ನೋಡೋದಕ್ಕೆ ನೋಡು ಇಲ್ವಲ್ಲ. ಅಣ್ಣ ಇರ್ಬೇಕಾಯ್ತು ಪಾಪ, ಅಣ್ಣನ್ ಕನ್ಸಾಯ್ತು.
ಅಲ್ವಾ?
ಮನೆಯ ತುಂಬಾ ಆಸೆ ಇತ್ತು, ಹಿತ್ಲ ಹತ್ರ ಒಂದ್ ಮನೆ ಕಟ್ಟಬೇಕು, ಹರೀಶನ್ ಮದ್ವೆ ನೋಡ್ಬೇಕು, ಮನೆ ಕಟ್ಟಬೇಕು, ಇದೆರಡು ಬಹಳ ಆಸೆ.
ದೊಡ್ಡಪ್ಪ ಹೋಗಿ ಒಂದ್ 6 ಮಂತ್ಸ್ ಮೇಲೆ ಆಯ್ತಲ್ಲ.
ಪಾಪ ಒಂದೊಂದು ಆಗೋಷ್ಟ ಒಬ್ರು.
ಏ, ನಾನು ಎದುರ್ತಿದ್ದೆ, ಮೊಬೈಲ್ ಬಿಡ್ತಿದ್ದೆ. ಇವಾಗ ನಾನು ಕೈ ಬಿಟ್ಟಿದ್ರೆ ನನ್ನ ಮೊಬೈಲ್ ಗೋವಿಂದ ಆಗೋದು. ನೋಡಿ, ಯೂಸ್ ಇದೆ ಜಾಗ.
ನಮ್ದು ಹೊಲ ಇಲ್ಲಿ ಕಾಣಿಸುತ್ತೆ. ಹುಣ್ಸೆ ಅದು ಹಲಸಿನ ಮರ.
ಯಾವ್ದು?
ಇಲ್ಲಿ ಈ ಕಡೆ ಇಲ್ಲ.
ಜೋಳ.
ಜೋಳ ಹಾಕಿದಾರಲ್ಲ ಅದು. ಅವೆಲ್ಲ ಫುಲ್ ಅಲ್ಲಿಂದ ಫುಲ್ ಅಲ್ಲಿವರೆಗೂನು ಏಕ ಅವ್ರದ್ದೇ, ಇವ್ರದ್ದು, ಹರೀಶ್ ಅವ್ರದ್ದೇ, ನಮ್ದೇ ಅಲ್ಲಿ. ಅದು ಹಲಸಿನ ಮರ. ಅದು ಬಿಟ್ರೆ ಈ ಕಡೆ ಹೋದ್ರೆ ಇಲ್ಲಿ ಅಲ್ಲಿ ಜೋಳ ಜೋಳ ಕಾಣಿಸ್ತೈತೆ ನೋಡಲ್ಲಿ. ಅದು ಹೊಲ ಅನಿತಾರ ಹಾಕ್ಸಿರೋದು ಇವಾಗ ಜೋಳ ಅದಕ್ಕೆ. ಆಲೂಗೆಡ್ಡೆ ಜೋಳ ಎಲ್ಲ ಅವ್ರು ಹಾಕ್ಸ್ಯಾರೆ.
ಹಾ ಹಾ ಈ ಆಲೂಗಡ್ಡೆ ಹಾಕಿರೋದ?
ಇದೆಲ್ಲ ಅಲ್ಲಿ ಆ ಜೋಳ ಅದೊಂದು.
ಆ ಕಡೆ, ಆ ಜೋಳ ಆ ಕಡೆ.
ಇನ್ನು ಹಲಸಿ ಮರದಿಂದ ಹೊಲದಿಂದವ ಏಕ ಅಲ್ಲಿ ಡೆಡ್ ತೆಂಗಿನ ಸಸಿ ಕಾಣಿಸ್ತಾವ ನೋಡು, ಅಲ್ಲಿವರೆಗೂ ಇವ್ರದೇ.
ಇನ್ನು ಅದು ಬಿಟ್ರೆ ಇನ್ನು ಇಲ್ಲಿ ಈ ಕಡೆ ತೋಟ ಅವು ಕಾಣಿಸ್ತವೆ.
ಅವ?
ಅಣ್ಣನ್ ಮಣ್ಣು ಮಾಡಿದ್ದಲ್ಲೇ.
ಎಲ್ಲಿ? ಅಲ್ಲ, ದೊಡ್ಡಪ್ಪನ ಮಾಡಿರೋದು.
ಈ ರೋಡಲ್ಲಿ ಹೋದ್ರೆ ಸೀದಾ ಸೀದಾ ಹೋಗಿ ಹಂಗ ಒಂಚೂರು ಕ್ರಾಸ್ ಆದ್ರೆ ಅಲ್ಲೇ ತೋಟಗಳು. ಅಲ್ಲಿ ಅಣ್ಣನ ಮನೆ, ಅಲ್ಲೊಂದು ತೋಟ. ಅದು ಬಿಟ್ರೆ ಈ ಕಡೆಗೆ ಬಂದ್ರೆ ಇಲ್ಲ ಈ ಏರಿಯಿಂದ ಅಂತ ಕೆರೆ.
ಇಲ್ಲಿ ಇದೆಯಾ? ಅಲ್ಲೊಂದ್ ತೋಟಕ್ಕೆ ಚಿಕ್ಕ ವಯಸ್ಸಲ್ಲೆಲ್ಲ ಹೋಗ್ತಿದ್ವಿ ನಾವು.
ಕೆರೆ ಹಿಂದೆ ಅಲ್ಲೊಂದು ತೋಟ ಇದೆ. ಇನ್ನು ಅದು ಬಿಟ್ರೆ ಗದ್ದೆಗಳ ಆ ಕಡೆಗೆ ದೂರ.
ಆ ಗದ್ದೆನೂ ನೋಡಿದೀನಿ ನಾನು. ಅಲ್ಲಿ ಇದ್ದ ಆಂದವೇನೆ ಒಂದ್ ಸಿಗುತ್ತೆ, ಇನ್ನು ಆ ಕಡೆ ತೋಟ.
ತೋಟ ಅಲ್ಲಿ ಅದೇ, ಅಲ್ಲಿ ಈ ಕಡೆ ಗದ್ದೆ ಒಂದು ಅಂದವೆ ಹೋಗ್ತಾ, ಮತ್ತೆ ಅದು ಬಿಟ್ಟು ಆ ಕಡೆಗೆ ಸ್ವಲ್ಪ ಹೋದ್ರೆ ಅಲ್ಲಿ ಗದ್ದೆ ತೋಟ.
ಗೈಸ್, ಬಸವಘಟ್ಟ ಊರ್ ನೋಡಿ ಎಷ್ಟು ಕಾಣುತ್ತೆ. ಇದೇ ಬಸವಘಟ್ಟ ಊರು. ದುದ್ದ ಹೋಬ್ಳಿನ ನಿಮ್ದು?
ಹೋಗಿ ಹಾಸನ ತಾಲೂಕು.
ದುದ್ದ ಹೋಬ್ಳಿ, ಹಾಸನ ತಾಲೂಕು, ಬಸವಘಟ್ಟ ಗ್ರಾಮ. ಬಸವಘಟ್ಟ ಗ್ರಾಮದ ಕೆರೆ.
ಕೆರೆ.
ಈ ಥರ ಉಂಟು.
ಬಂದ್ರೆ ಗುಡ್ಡ ಫ್ಯಾನ್ಗಳು.
ನೆಂಟ್ರೆಲ್ಲ ಹಬ್ಬದ ಊಟ ಮಾಡೋಗೋಸ್ಕೊಂಡು ಒಯ್ತವ್ರೆ. ಈ ಥರ ತುಂಬ ಖುಷಿ ಆಗ್ತಿದೆ.
ಸುತ್ತಮುತ್ತ ಗ್ರೀನರಿ ಚೆನ್ನಾಗಿದೆ ಅಲ್ವಾ?
ಹಳ್ಳಿ ವಾತಾವರಣನೇ ಚಂದ ಅಲ್ವಾ? ನಾವು ಸಿಟಿಲಿ ಇದ್ದು ಇದ್ದು ಮನೆ ಒಳಗೆ ಇರ್ತೀವಿ.
ಚಂದ. ಇಲ್ಲಿ ಬಂದು
ಹಳ್ಳಿ ಕಡೆ
ನೋಡು, ಅಲ್ಲಿಂದ ಬಂದ್ರೆ ಇಲ್ಲಿಂದ ಹೋಗಕ್ಕೆ ಇಷ್ಟ ಆಗಲ್ಲ.
ಏನಂತ ಹೇಳ್ತೀವಿ ನೋಡಿ.
ಏನೋ ಫ್ರೆಶ್ ಗಾಳಿ, ಫ್ರೆಶ್ ವಾತಾವರಣ.
ಬಂದ್ರೆ ಹೋಗಕ್ಕೆ ಒಂದು ವಾರ ಇರುವಕ್ಕ.
ಅಂಗಡಿ ಬಾಗ್ಲಾಕೊಂಡು ಒಂದ್ ವಾರ ಇದ್ರೆ ನಾನು.
ಅಕ್ಕ ಅವರೆಲ್ಲ ಬೆಂಗಳೂರಲ್ಲೇ ಎಲ್ಲ ಇರೋದು.
ಇಲ್ಲಿ ಬಂದ್ರೆ ಹೋಗಕ್ಕೆ ಇಷ್ಟ ಆಗಲ್ಲ. ಒಂದ್ ದಿವಸ ಅಂತ ಬಂದ್ರೆ 4 ದಿವಸ ಮಾಡ್ತೀವಿ ಹೋಗಕ್ಕೆ.
ಅಲ್ಲಿ ನೋಡಿ, ಅವಳು ಹೆಂಗ ಆಟಾಡ್ತವಳೆ, ಆಟಾಡ್ತವಳೆ ನೋಡಿ. ತಿಳ್ಕೊಂಬಿಟ್ರು ಅವರು.
ಅವ್ರು ತಿರ್ಕೊಂಡ್ಬಿಟ್ರು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೆಳಿತಾರಲ್ಲ ಇವರಲ್ಲಿ. ಬೆಳ್ಳುಳ್ಳಿ, ಈರುಳ್ಳಿ, ಜೋಳ, ಆಲೂಗೆಡ್ಡೆ, ಶುಂಠಿ ಫೇಮಸ್ ಅಲ್ವಾ ಇದು? ಹೆಂಗ ಒಣಗಾಕಿದ್ದಾರೆ.
ಝೂಮ್ ಹಾಕ್ತೀನಿ ನೋಡಿ, ಬೆಳ್ಳುಳ್ಳಿ ಒಣ ಹಾಕಿದಾರೆ ಮನೆ
ಮನೆ ಮೇಲೆ ಬಿಸಿಲು ಚೆನ್ನಾಗಿ ಒಣಕೊಳತ್ತೆ ಅಂತ.
ಮಳೆಲ್ ನೆಂದ್ರೆ?
ಮಳೆಯಲ್ಲಿ ನೆಂದ್ರೂ ಒಣಗುತ್ತೆ, ಒಣಗೋದ್ಮೇಲೆ ತೆಗೆದು ಬಿಡ್ತಾರೆ.
ಏನಾಗಲ್ವಾ? ಓಕೆ, ನಾಟಿ ಬೆಳ್ಳುಳ್ಳಿ ಅನ್ಸುತ್ತೆ.
ನಾಟಿ ಬೆಳ್ಳುಳ್ಳಿನೇ ಅದು, ಚಿಕ್ಕದು.
ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. Take care.